ತೊಳ್ಕೊ ತೊಳ್ಕೊ ಆಟ ಆಡ್ತಾನೆ. ಮಮ್ಮಿ ಬತ್ತ ಅಡಿಗೆ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ಹಾಯ್. ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಮಗೆ ಇವಾಗ ಈ ಯುಗಾದಿ ಹಬ್ಬ ಬಂತು ಅಂದರೆ ನಮಗೆ ಹೊಸ ವರ್ಷ ಕೂಡ ಇದು. ಸೊ ನನ್ನ ಬೆಳಗಿನ ದಿನಚರಿ ಇಲ್ಲಿಂದನೇ ಸ್ಟಾರ್ಟ್ ಆಗೋದು, ಮಾರ್ನಿಂಗ್ ರೋಟೀನ್. ಅಂದರೆ ನನ್ನ ಮಗನಿಗೆ ಹಾಲು ಕಾಯಿಸ್ಬಿಟ್ಟು, ನಮ್ಮ ಮನೇಲಿ ಎಲ್ಲರಿಗೂ ಇರೋರಿಗೆ ಟೀ ಕಾಯಿಸಿ ಕೊಟ್ಬಿಟ್ಟು ಇಲ್ಲಿಂದ ನನ್ನ ಮಾರ್ನಿಂಗ್ ರೋಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಹಸ್ಬೆಂಡ್ಗೆ, ನಮ್ಮ ಅತ್ತೆ, ನಮ್ಮ ಮಾವನಿಗೆ ಟೀ ಕಾಯಿಸಿ ಕೊಡ್ತೀನಿ. ನಿಶು ಎದ್ದೇಳೋ ಅಷ್ಟರಲ್ಲಿ ಅವನಿಗೆ ಹಾಲನ್ನ ಕಾಯಿಸಿ ಆರೋದಕ್ಕೆ ಇಟ್ಟಿರ್ತೀನಿ. ಆಲ್ಮೋಸ್ಟ್ ಅವ್ನು 7:30ಗಾದರೂ ಎದ್ದೇಳ್ತಾನೆ, 8:30ಗಾದರೂ ಎದ್ದೇಳ್ತಾನೆ, ಇಲ್ಲ 8 o'clockಗೆ ಎದ್ದೇಳ್ತಾನೆ, 7, 6:30ಗೆಲ್ಲ ಎದ್ದೇಳ್ಬಿಡ್ತಾನೆ. ಸೊ ನಾನು ಹಾಲು ಕಾಯಿಸಿ ಟೀ ಕಾಯಿಸಿ ಕೊಟ್ಟು ಬರೋ ಅಷ್ಟರಲ್ಲಿ ನಿಶು ಎದ್ದುಬಿಟ್ಟಿದ್ದ. ಸೊ ಅವ್ನ ಸೌಂಡ್ ಕೇಳಿಸ್ಕೊಂಡು ನಾನು ರೂಮ್ಗೆ ಹೋದೆ. ನಾನು
Nishu, good morning.
So ಅವನು 6:30 ಅಷ್ಟೊತ್ತಿಗೆಲ್ಲ ಎದ್ದ. ಆಲ್ಮೋಸ್ಟ್ ನಾನೇನಾದರೂ ಬೇಗ ಎದ್ದುಬಿಟ್ರೆ ನನ್ನ ಜೊತೆಗೇ ಅವನು ಎದ್ದುಬಿಡ್ತಾನೆ, ಜಲ್ದಿನೇ ಎದ್ದುಬಿಡ್ತಾನೆ. ಸೊ ನಾನು ಟೀ ಕಾಯಿಸಿ ಕೊಟ್ಟು ಬರೋಷ್ಟರಲ್ಲಿ ಅವನು ಎದ್ಬಿಟ್ಟಿದ್ದ. ಸೊ ರಂಗೋಲಿ ಬಿಡಬೇಕಾಗಿತ್ತು ನಾನು ರಂಗೋಲಿನ. ಸೊ ಅಷ್ಟರಲ್ಲಿ ಆಟೋ ಅವ್ನು ಎದ್ದಿದ್ನಲ್ಲ, ಹಾಗೆ ಒದ್ದಾಡ್ಕೊಂಡು ಅಲ್ಲೇ ಫುಲ್ಲು ಒದ್ದಾಡ್ಕೊಂಡು ಹಾಗೆ ಮಲಗಿದ್ದೆ ನಾನು. ಅದಾದಮೇಲೆ ಅವನ್ನ ಕರ್ಕೊಂಡೋಗಿ ದೇವ್ರನ್ನ ತೋರಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಅವನಿಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು, ಅವ್ನು ಆಗ್ತಾನೆ ಎದ್ದಿರ್ತಾನಲ್ವಾ, ನಿದ್ದೆ ಮೂಡಲ್ಲಿರ್ತಾನೆ ಅಂತ ನಾನು ಹಾಲು ಕೊಡೋದಕ್ಕೆ ಹೋಗಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ಅವನಿಗೆ ಹಾಲು ಕೊಡ್ತೀನಿ. ಸೊ ಹಾಲೆಲ್ಲ ಕೊಟ್ಟು ನಾನು ಆಮೇಲೆ ಈಚೆ ಬಂದುಬಿಟ್ಟು ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಯುಗಾದಿ ಹಬ್ಬಕ್ಕೆ ಅಂದ್ಬಿಟ್ಟು ನಾನು ಈ ರೀತಿ ದೊಡ್ಡದಾಗಿ ರಂಗೋಲಿ ಹಾಕಿದ್ದೀನಿ. ನಾನು ರಂಗೋಲಿ ಬಿಡೋದ್ರಲ್ಲೆಲ್ಲ ಏನು ಜಾಸ್ತಿ ಎಕ್ಸ್ಪರ್ಟ್ ಅಲ್ಲ. ಸೊ ನನಗೆ ಎಷ್ಟು ಬರುತ್ತೆ ಅಷ್ಟು ನಾನು, ನನಗೆ ಯಾವ ರೀತಿ ರಂಗೋಲಿ ಬಿಡೋದಕ್ಕೆ ಬರುತ್ತೆ ಆ ರೀತಿ ರಂಗೋಲಿ ಬಿಟ್ಟು ಆಮೇಲೆ ಅಮ್ಮನ ಹತ್ರ ಇದ್ದ ನಿಶು, ನಾನು ಆದಮೇಲೆ ಸೊ ನಿಶುಗೂ ಕೂಡ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡಿ ಅವ್ರ ಪಪ್ಪನ ಕೈಲಿ ಕೊಟ್ಟೆ. ಅವ್ರ ಪಪ್ಪ ಅವನಿಗೆ ಮಲಗಿಸಿದ್ರು. ಸೊ ಅದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದು ಹೊಸ್ಲು ಎಲ್ಲ ಒರೆಸಿ ಆಮೇಲೆ ಅದಕ್ಕೆ ರಂಗೋಲಿ ಎಲ್ಲನೂ ಬಿಟ್ಟೆ. ಅಮ್ಮ ಅಷ್ಟರಲ್ಲಿ ಮಾವಿನ ತೋರಣ ಆಗಿರ್ಬೋದು ಅದೆಲ್ಲನೂ ಹಾಕಿದ್ರು. ನನ್ನ ಹಸ್ಬೆಂಡು ಬೇವಿನ ಸೊಪ್ಪಿನ ಎಲೆ ಬರುತ್ತಲ್ಲ ಅದೆಲ್ಲನೂ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ನಾನು ಬಂದುಬಿಟ್ಟು ಫ್ರೆಶ್ ಅಪ್ ಆಗಿ ಬಂದು ಹೊಸ್ಲು ಎಲ್ಲನೂ ಅರಿಶಿನ ಕುಂಕುಮ ಎಲ್ಲ ಹಾಕಿ ರಂಗೋಲಿ ಈ ಥರ ಡಿಸೈನ್ ಹಾಕಿದ್ದೀನಿ ನಾನು. ಸೊ ಆಮೇಲೆ ಬಂದು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿ ಒರೆಸಿ ಹೂವೆಲ್ಲನೂ ಮುಡಿಸಿ ದೀಪ ಹಚ್ಚಿದೆ ಯುಗಾದಿ ಹಬ್ಬಕ್ಕೆ. ಆಮೇಲೆ ಬೇವು ಮತ್ತು ಬೆಲ್ಲನ ಅಮ್ಮ ರೆಡಿ ಮಾಡಿ ಕೊಟ್ಟರು. ನಾನು ಒಂದು ಗ್ಲಾಸ್ ಬಟ್ಲಿಗೆ ಹಾಕ್ಕೊಂಡು ಬಂದುಬಿಟ್ಟು ದೇವ್ರ ಮುಂದೆ ಮಡಗಿ ಪೂಜೆ ಮಾಡಿ. ಸೊ ಅದಾದಮೇಲೆ ನಾಷ್ಟ ಇನ್ನೂ ಆಗಿರಲಿಲ್ಲ, ಅಂದರೆ ರೆಡಿ ಆಗಿತ್ತು, ನಾವಿನ್ನೂ ಟಿಫನ್ ತಿಂದಿರಲಿಲ್ಲ. ಸೊ ಹಾಗಾಗಿ ಫಸ್ಟು ದೀಪ ಹಚ್ಬಿಡೋದ ಹಬ್ಬ ಅಲ್ವಾ ಅಂದ್ಬಿಟ್ಟು ಅದಾದಮೇಲೆ ನಾವು ನಾಷ್ಟ ಮಾಡಿದ್ವಿ ಮನೇಲಿ. ಸೊ ನಾನು ಈ ರೀತಿ ಸಿಂಪಲ್ಲಾಗಿ ದೇವ್ರ ಮನೆನ ಒರೆಸಿ ಕ್ಲೀನ್ ಮಾಡಿ ಹೂವೆಲ್ಲನೂ ಮುಡಿಸಿ ದೀಪ ಹಚ್ಚಿರುವಂಥದ್ದು. ಅದಾದಮೇಲೆ ಬೇವು ಬೆಲ್ಲ ಎರಡು ತಂದು ನನ್ನ ಹಸ್ಬೆಂಡ್ಗೆ ಫಸ್ಟು ತಿನ್ನಿಸ್ದೆ. ಸೊ ಅದಾದಮೇಲೆ ನಾಷ್ಟಕ್ಕೆ ಅಂದ್ಬಿಟ್ಟು ನಮ್ಮ ಮನೇಲಿ ಇಡ್ಲಿ, ವಡೆ, ಚಟ್ನಿ ಹಾಗೆ ಆಲೂಗೆಡ್ಡೆ ಗೊಜ್ಜು ಮಾಡಿದ್ವಿ. ಸೊ ಎಲ್ಲ ಎಷ್ಟೊಂದು ಜನ ಮನೇಲಿ ಯುಗಾದಿ ಹಬ್ಬಕ್ಕೆ ಮಾವಿನಕಾಯಿ ಚಿತ್ರಾನ್ನನ ಮಾಡ್ತಾರೆ. ಆದರೆ ನಮ್ಮ ಹಸ್ಬೆಂಡ್ ಮನೇಲಿ ಏನು ಸ್ಪೆಷಾಲಿಟಿ ಅಂದರೆ ಅವ್ರ ಮನೇಲಿ ಎಲ್ಲ ಹಬ್ಬಕ್ಕೂ ಕೂಡ ಇಡ್ಲಿನೇ ಮಾಡೋದು. ಸೊ ಹಾಗಾಗಿ ನಾನು ಇಡ್ಲಿ ಮಾಡಿದ್ದೆ. ನಾನು ಹೇಳ್ದೆ ಅಮ್ಮನಿಗೆ, ಯುಗಾದಿ ಹಬ್ಬಕ್ಕೆ ಮಾವಿನಕಾಯಿ ಚಿತ್ರಾನ್ನನ ಮಾಡ್ತಾರೆ. ಸೊ ಅದು ಮಾವಿನಕಾಯಿ ಸೀಸನ್ ಕೂಡ ಆವಾಗ, ಹಾಗಾಗಿ ಮಾವಿನಕಾಯಿ ಚಿತ್ರಾನ್ನ ಮಾಡೋದು ಅಂತ ಹೇಳಿದೆ. ಸೊ ಅವರಂದರು ಇಲ್ಲ ನಮ್ಮ ಮನೇಲಿ ಇಡ್ಲಿನೇ ತಿನ್ನೋದು ಅಂದರು. ಆಗ್ಲಿಂದ ನಾನು ಮದುವೆ ಆದಾಗಲಿಂದ ಎಲ್ಲ ಹಬ್ಬದಲ್ಲೂ ಕೂಡ ಅವರು ಇಡ್ಲಿನೇ ಮಾಡೋದು. ಇಡ್ಲಿ, ವಡೆ, ಚಟ್ನಿ, ಆಲೂಗಡ್ಡೆ ಗೊಜ್ಜು ಇದನ್ನೇ ಮಾಡೋದು. ಸೊ ಹಾಗಾಗಿ ನಾನು ನಾಷ್ಟಕ್ಕೆ ಇಡ್ಲಿನೇ ಮಾಡಿದೆ. ಮಾವಿನಕಾಯಿ ಚಿತ್ರಾನ್ನ ಬೇಕು ಅಂದರೆ ಬೇಡ ಅಂದ್ರಲ್ಲ, ಸೊ ಇರಲಿ ಬಿಡಿ ಅಂದ್ಬಿಟ್ಟು ಇಡ್ಲಿನೇ ಮಾಡಿದೆ ನಾನು. ಸೊ ಹಬ್ಬಕ್ಕೆ ನಾನು ಸ್ಯಾರಿ ಉಟ್ಕೋತಾ ಇದ್ದೀನಿ, ಈ ರೀತಿ ಬನಾರಸ್ ಸ್ಯಾರಿನ ನಾನು ಉಟ್ಕೋತಾ ಇರೋದು. ಅದಾದಮೇಲೆ ನಮ್ಮ ಮಮ್ಮಿ ಮನೆಗೆ ನಾನು ಊರಿಗೆ ಹೊರಡ್ತಾ ಇದ್ದೀನಿ. ನಿಶು ಅಮ್ಮನ ಮಾತಾಡಿಸ್ತಾ ಇದ್ದ, ಹೋಗ್ತೀನಿ ಬಾಯ್ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದ ಅವನು.
ನಗ್ಗೋಯ್ತು. ಹಾ, ಬಾಯ್ ಮಾಡಿ ಈಗ.
ನಿಶ್ಚಿತ್ ನಿಶ್ಚಿತ್,
ಇನ್ನ ಹೊಡೆದು ಹಿಂದೆ ಹಿಂದೆ ನಿಲ್ಸ್ಬಿಡ್ತೀನಿ ಹಿಂದೆ.
ಅಯ್ಯೋ
ಅಲ್ಲೇ ಇರ್ಬೇಕು ಮಗನೇ ನೀನು. ಅವ ಬದ್ನಿಕೋ. ಅಲ್ಲಿ ತಾತ ಅನು ಅಣ್ಣ ಬಾಯ್ ಮಾಡೋ.
ಕಿಸ್ ಕೊಟ್ಬಿಡು. ನಾ ಬರಲ್ಲ ಅವಾಗನ. ಬಾಯ್ ಮಾಡ್ಬಿಡು.
ಎಲ್ಲೋದೆ ಎಲ್ಲೋದೆ? ಬಾಯ್ ಬಾಯ್. ಎಲ್ಲೋದೆ? ಊರ್ಗೋದೆಯಾ?
ಹ್ಞೂ ಹ್ಞೂ.
ಆಯ್ತು ಹೋಗು, ಬಾಯ್.
ಹೋಗು ಹೋಗು, ಅಲ್ಲೇ ಹೋಗು.
ಕಿಸ್ ಅಂತ ಕೊಟ್ಬಿಡು ತಾತನ್ಗಾಯ್ತು. ತಾತನ್ ಕಿಸ್ ಅಂತ ಕೊಟ್ಬಿಡು ಹೋಗ. ಅಲ್ಲಿ ತಾತನ್ ಕಿಸ್ ಅಂತ ಕೊಡು.
ಇಲ್ಲಿ ಇಕ್ಕಾಕ್ತಿರ್ಲ.
ಇಲ್ಲಿ.
ನಂಗ್ ಬಾಯ್.
ಅಬಾನು.
ಹಾಗೆ ಯುಗಾದಿ ಹಬ್ಬನ ಹಿಂದೂಗಳ ಪವಿತ್ರ ಹಬ್ಬ ಅಂತ ಹೇಳ್ತಾರೆ. ಹಾಗೆ ಇದನ್ನು ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಯುಗಾದಿ ಹಬ್ಬನ ಆಚರಿಸ್ತಾರೆ. ಇದನ್ನು ಹೊಸ ವರ್ಷವಾಗಿ ಯುಗಾದಿ ಹಬ್ಬನ ಆಚರಿಸ್ತಾರೆ ಕೂಡ. ಹಾಗೆ ಯುಗಾದಿ ಹಬ್ಬವು ಚೈತ್ರ ಮಾಸ ಶುಕ್ಲ ಪಕ್ಷದ ಪಾಂಡ್ಯದೊಂದಿಗೆ ಹೊಂದಿರುತ್ತದೆ. ನಾನು ತಿಳ್ಕೊಂಡಿರೋ ಅಷ್ಟನ್ನು ನಾನು ನಿಮ್ಮ ಹತ್ರ ಹೇಳಿದ್ದೀನಿ. ಹಾಗೆ ಇವಾಗ ನಾನು ನಮ್ಮ ಮಮ್ಮಿ ಮನೆಗೆ ಊರಿಗೆ ಹೊರಡ್ತಾ ಇದ್ದೀನಿ, ಹಬ್ಬಕ್ಕೆ ಕರೆದಿದ್ದಾರಲ್ಲ ಅದಕ್ಕಾಗಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannadavlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಹಾಗೆ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಾನಿವಾಗ ನಮ್ಮ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀನಿ. ನಾನು, ನಿಶು, ನನ್ನ ಹಸ್ಬೆಂಡು ಮೂರು ಜನನು ಈಗ ನಮ್ಮ ಮಮ್ಮಿ ಮನೆಗೆ ಹೊರಡ್ತಾ ಇದ್ದೀವಿ. ಹಬ್ಬಕ್ಕೆ ಕರೆದಿದ್ರು. ಸೊ ಹಾಗಾಗಿ ಇವಾಗ ನಮ್ಮ ಮಮ್ಮಿ ಮನೆಗೆ ಹೊರಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸೀರೆ ಉಟ್ಕೊಂಡಿದ್ದೀನಿ. ಯಾವಾಗಲೂ ಡ್ರೆಸ್ ಹಾಕ್ಕೊಂಡೇ ಹೋಗ್ತಾ ಇದ್ದೆ. ಈ ಸರಿ ನಾನು ಸೀರೆನ ಉಟ್ಕೊಂಡಿದ್ದೀನಿ. ಅದನ್ನ ನನ್ನ ಹಸ್ಬೆಂಡ್ ರೇಗಿಸ್ತಾ ಇದ್ರು, ಏನಿವಾಗ ಸೀರೆ ಉಟ್ಕೊಂಡು ಹೋಗ್ತಾ ಇದೆಯಾ ಈ ಸಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ನಿನಗೋಸ್ಕರ ಸ್ಯಾರಿ ಉಟ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೆ ನಾನು. ಸೊ ನಿಶು ನೋಡ್ತಾ ಇರ್ಬೋದು, ಇಲ್ಲಿ ಅವನು ನೀರು ಕುಡಿತಾ ಇದ್ದಾನೆ. ಕಳ್ಳ ನಿಶ್ಚಿತ್, ಹಾಯ್ ಮಾಡು, ಹಾಯ್ ಹಾಯ್. ಟೈಮ್ ಬಂದ್ಬಿಟ್ಟು 1 o'clock ಆಗಿರ್ಬೋದು. ಸೊ ಈಗ ನಾನು ಹೊರಡ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಮನೆಯಿಂದ, ಅಂದರೆ ಅವ್ರ ಊರಿಂದ ನಮ್ಮ ಮಮ್ಮಿ ಮನೆ ಊರಿಗೆ ತುಂಬ ಹತ್ರ, 1 ಅವರ್ ಆಗಲ್ಲ, ಜಲ್ದಿನೇ ಹೊಂಟೋಗ್ಬಿಡ್ಬೋದು ಅಲ್ಲಿಗೆ ನಾವು, ಅಷ್ಟೇ ಹತ್ರ ಇದೆ. ಸೊ ನಾವು ಹೇಗೆ ಯುಗಾದಿ ಹಬ್ಬ ಸೆಲೆಬ್ರೇಷನ್ ಮಾಡಿದ್ದೀವಿ ನಮ್ಮ ಮನೇಲಿ ಅನ್ನೋದನ್ನ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಹಾಗೆ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತಲೂ ಕೂಡ ಕೇಳ್ಕೊತೀನಿ. ನಮ್ಮನ್ನ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಅವನಿಂದನೇ ಗೊತ್ತಾನೆ ಕಿತ್ಕೋತಾನ, ಬಾ ಎತ್ಕೋ.
ಏಯ್ ಬರಲ್ಲ, ಬರ್. ಬಾಯ್ ಮಾಡು, ಹೋಗೋಣ.
ಫೈನಲ್ ಆಗಿ ನಾನು ನಮ್ಮ ಮಮ್ಮಿ ಮನೆಗೆ ಹಬ್ಬಕ್ಕೆ ಬಂದೆ. ಬಂದಿದ್ದ ತಕ್ಷಣ ನೀವು ನೋಡ್ತಾ ಇರ್ಬೋದು, ನಮ್ಮನ್ನು ಮಾತಾಡಿಸೋದಿರಲಿ ಫಸ್ಟ್ ಅವರು ನಿಶುನ ಬಂದಿದ್ದ ತಕ್ಷಣ ನಿಶುನೇ ಫಸ್ಟ್ ಎತ್ಕೊಂಡಿದ್ದು ನಮ್ಮ ಮಮ್ಮಿ ಆಗಿರ್ಬೋದು, ನನ್ನ ತಂಗಿ ಕೂಡ ನಿಶುನೇ ಬಂದು ಎತ್ಕೊಂಡ್ರು. ಸೊ ಅದನ್ನೇ ನಾನು ಹೇಳ್ತಾ ಇದ್ದೆ, ನಾವು ಬಂದು ನಮ್ಮನ್ನಂತೂ ಕೇರೇ ಮಾಡೋಲ್ಲ, ನಿಶುನೇ ಬೇಕು ನಿಮಗೆ ಫಸ್ಟು, ನಮ್ಮನ್ನಂತೂ ಮಾತಾಡ್ಸೋದೇ ಇಲ್ಲ, ಅವನ್ನೇ ಎತ್ಕೊಂಡು ಹೋಗ್ತಾ ಇದೆಯಾ ಅವ್ನು ಬಂದಮೇಲೆ ಅಂತ ನಾನು ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ. ಸೊ ಅದಾದಮೇಲೆ ನೆಕ್ಸ್ಟ್ ಈಗ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದಿದ್ದೆ ಅಂತ ಅಂದ್ಬಿಟ್ಟು ಒಂದಷ್ಟು ಐಸ್ ಕ್ರೀಮ್, ಜ್ಯೂಸ್ ಮತ್ತು ಕೇಕು, ಚಕ್ಲಿ ಮನೆಗೆ ತೊಗೊಂಡು ಬಂದಿದ್ದೆ. ತಶುನು ತಿಂತಾಳೆ ಮತ್ತು ಪಪ್ಪ ಮಮ್ಮಿ ಮೂರು ಜನನೂ ತಿಂತಾರೆ ಅಂದ್ಬಿಟ್ಟು ನಾನು ಕೇಕು, ಜ್ಯೂಸ್ ಮತ್ತು ಐಸ್ ಕ್ರೀಮ್ನ ತೊಗೊಂಡು ಬಂದಿದ್ದೆ ಅವ್ರಿಗೆ ಅಂತ ಅಂದ್ಬಿಟ್ಟು. ಸೊ ಹಾಗೆ ಸಮ್ಮರ್ ಸೀಸನ್ ಬೇರೆ ಸ್ಟಾರ್ಟ್ ಆಗಿದೆ. ತುಂಬ ಅಂದರೆ ತುಂಬ ಬಿಸಿಲು ಕೂಡ, ಹೊರಗಡೆ ಕಾಲಿಡೋದಕ್ಕಾಗಲ್ಲ, ಅಷ್ಟೊಂದು ಬಿಸಿಲು ಇದೆ. ಹಾಗೆ ಮತ್ತು ಹಬ್ಬಕ್ಕೆ ಅಂದ್ಬಿಟ್ಟು ನಾನು ಸ್ಯಾರಿನ ಉಟ್ಕೊಂಡಿದ್ನಲ್ಲ, ಹಾಗಾಗಿ ನನ್ನ ಸ್ಯಾರಿ ಪ್ಯಾಟರ್ನ್ ಬಂದ್ಬಿಟ್ಟು ಈ ರೀತಿ ಇದೆ ಅಂದ್ಬಿಟ್ಟು ಹಾಗೆ ವ್ಲಾಗ್ನ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ಹೇಗೆ ಕಾಣ್ತಿದ್ದೆ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಶು ಆಟ ಆಡ್ತಾ ಇದ್ದ, ಅವ್ನು ಬಂದಿದ್ದ ತಕ್ಷಣ ಒಂದು ಗಾಡಿ ತುಂಬ ಇದರಲ್ಲಿ ಆಟಾಡಿ ತುಂಬ ದಿನ ಆಗೋಗಿತ್ತು. ಇಲ್ಲೇ ಮನೇಲೇ ಬಿಟ್ಬಿಟ್ಟು ಹೋಗಿದ್ದೆ, ಮಮ್ಮಿ ಮನೇಲೇ. ಸೊ ಅವ್ನು ಬಂದಿದ್ದ ತಕ್ಷಣ ಅವ್ನು ಈ ಗಾಡಿ ನೋಡ್ದ, ಈ ಟಾಯ್ನ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ ಆರಾಮಾಗಿ. ಹಾಗೆ ನನ್ನ ಹಸ್ಬೆಂಡು ಫೋನ್ ನೋಡ್ಕೊಂಡು ಮನ್ಗಿದ್ರು ಅವರು. ಸೊ ಅದನ್ನು ಹಾಗೆ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ, ಏ ವೀಡಿಯೋ ಯಾಕೆ ಮಾಡ್ತಾ ಇದೀಯಾ ಅಂತ ಅಂದ್ಕೊಂಡು ಅವ್ರಿಗೆ ಗೊತ್ತಿಲ್ಲ ನಾನು ಕ್ಯಾಪ್ಚರ್ ಮಾಡ್ತಾ ಇರೋದು, ವೀಡಿಯೋ ಮಾಡ್ಕೋತಾ ಇರೋದು ಗೊತ್ತಿಲ್ಲ. ಆಮೇಲೆ ನಾನು ಕರ್ದಾದ್ಮೇಲೆ ನೋಡ್ತಾ ಇದ್ದೆ, ಏ ವೀಡಿಯೋ ಯಾಕೆ ಮಾಡ್ಕೋತಾ ಇದೆಯಾ ಅಂತ ಹೇಳ್ತಾಯಿದ್ರು. ಅಷ್ಟರಲ್ಲಿ ನಿಶು ಕೂಡ ಬಂದ, ಪಪ್ಪ ಪಪ್ಪ ಅಂದ್ಕೊಂಡು ಬಂದ ಅವನು ಮಾತಾಡ್ಸೋದಕ್ಕೆ. ಸೊ ಹಾಗೆ ಮತ್ತು ನೀವು ಯುಗಾದಿ ಹಬ್ಬನ ಹೇಗೆ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಮಮ್ಮಿ ಬಿಸಿಲಲ್ಲಿ ಬಂದಿದ್ದೀರಲ್ವ, ಮಜ್ಜಿಗೆ ತಗೊಳ್ಳಿ ಅಂತ ಅಂದ್ಬಿಟ್ಟು ಮಜ್ಜಿಗೆ ಮಾಡಿ ಕೊಟ್ಟರು. ಫಸ್ಟು ಅವ್ರ ಅಳಿಯನ ಕೊಡಿ ಅಂತ ಅಂದ್ಬಿಟ್ಟು ಕೊಟ್ಟರು ನಮ್ಮ ಮಮ್ಮಿ. ಅದಕ್ಕೆ ತೊಗೊಂಡೋಗಿ ನಾನು ಮಜ್ಜಿಗೆನ ತೊಗೊಂಡೋಗಿ ಕೊಟ್ಟೆ. ಸೊ ಇದನ್ನು ವಿಡಿಯೋ ಕ್ಯಾಪ್ಚರ್ ಮಾಡ್ಕೋತಾ ಇದೀಯಾ ನೀನು ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಆ್ಯಕ್ಚುಲಿ ನಾನೀಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಿಶು ಬಂದ್ಬಿಟ್ಟು ಏ ಅಂತ ಕಿಚ್ಕೊಂಡು ಮಾತಾಡ್ತಾ ಇದ್ದಾನೆ ಅವನು. ಅವನದಂತೂ ತುಂಬ ಡಿಸ್ಟರ್ಬೆನ್ಸ್ ಇದೆ, ತುಂಬ ತಲಾಟೆ ಕೂಡ ಅವನು. ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು ಹೇಗೆ ಆಟ ಆಡ್ತಾ ಇದ್ದಾನೆ ಅವನು ಕುತ್ಕೊಂಡು ಅಂತ. ಹಾಗೆ ಇಲ್ಲಿ ನಮ್ಮ ಮಮ್ಮಿಯವರು ಏನೇನು ಅಡುಗೆ ಮಾಡಿದ್ದಾರೆ, ಹಬ್ಬದ ಊಟ ಏನೇನು ಮಾಡಿದ್ದಾರೆ ಅಂತ ಅಂದರೆ ಬೀಟ್ರೋಟ್ ಪಲ್ಯ, ಮತ್ತು ಹಾಗೆ ಬೇಳೆ ಸಾಂಬಾರು, ಅಂದರೆ ನುಗ್ಗೆಕಾಯಿ ಬೇಳೆ ಸಾಂಬಾರು, ಮತ್ತು ಬೆಳಗ್ಗೆ ಚಿತ್ರಾನ್ನ ಮಾಡಿದರು, ಮಾವಿನಕಾಯಿ ಚಿತ್ರಾನ್ನ ಮಾಡಿದರು, ಮತ್ತು ಹಾಗೆ ಹಾಲು ಖೀರು ಮಾಡಿದರು. ಒಬ್ಬಟ್ಟು ಹೂರ್ಣ ನೋಡ್ತಾ ಇರ್ಬೋದು, ಒಬ್ಬಟ್ಟು ಇನ್ನೂ ಸುಟ್ಟಿರಲಿಲ್ಲ. ಕಡಲೆಬೇಳೆ ಒಬ್ಬಟ್ಟು, ಹಾಗೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಮತ್ತು ಬಾಳೆಕಾಯಿ ಬಜ್ಜಿ, ಹಾಲು ಖೀರು, ಕೋಸಂಬರಿ, ಇದಿಷ್ಟು ಕೂಡ ಹಬ್ಬದ ಊಟ, ಒಬ್ಬಟ್ಟು ಊಟ ಇದಿಷ್ಟು ಕೂಡ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಒಬ್ಬಟ್ಟು ಹೊತ್ಕೊಡ್ತೀನಿ, ಒಬ್ಬಟ್ಟು ಸುಡ್ಬಾ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನಿಲ್ಲಿ ಅಡುಗೆ ಮನೇಲಿ ಒಬ್ಬಟ್ಟು ಸುಡ್ತಾಯಿದ್ದೀನಿ, ಹಾಗೆ ಮತ್ತು ಇಲ್ಲಿ ಬಜ್ಜಿ ಹಾಕ್ತಾಯಿದ್ದೀನಿ.
ಅಕ್ಕ ನಮ್ದು ಪಪ್ಪನ ಒಂದು ತಟ್ಟೆಗೆ ಹಾಕ್ಬಿಡು, ಸಪ್ಪೆ ಅವು. ಬಾವ ಒಬ್ಬಟ್ಟು
ಹ್ಞೂ.
ಫೈನಲ್ ಆಗಿ ಅಡುಗೆ ಎಲ್ಲ ಮಾಡಿ ಆಯಿತು. ನಾನು ಬರೋಷ್ಟರಲ್ಲೇ ಅರ್ಧ ಮಾಡಿದರು. ಬೀಟ್ರೋಟ್ ಪಲ್ಯ, ಕೋಸಂಬರಿ, ಹಾಲು ಖೀರು ಆಗಿರ್ಬೋದು, ರೈಸು, ಬೇಳೆ ಸಾಂಬಾರು ಎಲ್ಲ ಮಾಡಿದರು. ಬಜ್ಜಿ ಮತ್ತು ಕಡಲೆಬೇಳೆ ಒಬ್ಬಟ್ಟು ಇದಿಷ್ಟು ಮಾಡಬೇಕಿತ್ತು ಅಷ್ಟೇ, ಇನ್ನೆಲ್ಲ ರೆಡಿಯಾಗಿತ್ತು. ಸೊ ಹಾಗಾಗಿ ನಮ್ಮ ಮಮ್ಮಿ, ನನ್ನ ತಂಗಿ, ನಮ್ಮ ಪಪ್ಪ ಮೂರು ಜನರು ಕೂಡ ಊಟ ಮಾಡ್ತಾಯಿದ್ದಾರೆ. ನಾನು ನಮ್ಮ ಮಮ್ಮಿ ಇಬ್ಬರು ಸೇರಿಕೊಂಡು ಊಟ ಬಡಿಸ್ತಾ ಇದ್ದೀವಿ. ನಮ್ಮ ಮಮ್ಮಿಗೆ ಹೇಳ್ದೆ ನಾನೇ ಹಾಕ್ಕೊಡ್ತೀನಿ ಕುತ್ಕೊ ಅಂತ ಹೇಳಿದೆ. ಅರ್ಧ ಅವ್ರು ಹಾಕ್ಕೊಂಡ್ರು. ಆಮೇಲೆ ನಾನೇ ಊಟನ ಬಡಿಸ್ದೆ. ಸೊ ಊಟ ಬಡಿಸ್ತಾ ಇದ್ನಲ್ಲ ಅಂತ ಅಂದ್ಬಿಟ್ಟು ತಶಿಗೆಲೆ ಕೊಟ್ಟೆ, ವೀಡಿಯೋನ ಮಾಡ್ಕೊ ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ತಂಗಿ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಡ್ತಾ ಇದ್ದಾಳೆ ಅವಳು ನನಗೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಕಡಲೆಬೇಳೆ ಒಬ್ಬಟ್ಟು, ಕೋಸಂಬರಿ, ಬೀಟ್ರೋಟ್ ಪಲ್ಯ, ಮಾವಿನಕಾಯಿ ಚಿತ್ರಾನ್ನ, ಹಾಗೆ ಬಜ್ಜಿ, ಹಾಲು ಖೀರು, ಇದಿಷ್ಟು ಕೂಡ ಹಬ್ಬದ ಊಟ. ತುಂಬ ಚೆನ್ನಾಗಿತ್ತು ಕೂಡ ಊಟ. ಅವತ್ತಿನ ದಿನ ಕೂಡ ತುಂಬ ಚೆನ್ನಾಗಿತ್ತು ಹಬ್ಬ. ನಾವು ಅವಾಗ ತಾನೇ ಜಸ್ಟ್ ಬಂದಿದ್ವಲ್ಲ, ಹಾಗಾಗಿ ನಮಗೆ ಹೊಟ್ಟೆ ಹಸಿದಿರಲಿಲ್ಲ. ಆಲ್ಮೋಸ್ಟ್ ನಾವು ನಾಷ್ಟ ಮಾಡಿದಾಗ ಬೆಳಗ್ಗೆ 11:30 ಆಗಿತ್ತು. ಸೊ ಹಾಗಾಗಿ ನಮಗೆ ಹೊಟ್ಟೆ ಹಸಿತಾ ಇರಲಿಲ್ಲ ಅಂದ್ಬಿಟ್ಟು ನಾವು ಊಟ ಇನ್ನೂ ಲೇಟಾಗಿ ಮಾಡ್ತೀವಿ, ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ವಿ. ಸೊ ಹಾಗಾಗಿ ಅವರು ಊಟ ಮಾಡ್ಕೋತಾಯಿದ್ರು. ಆಲ್ಮೋಸ್ಟ್ 2:30 ಏನೋ ಆಗಿತ್ತು ಸಮಥಿಂಗ್ ಟೈಮು. ಸೊ ಹಾಗಾಗಿ ಅವರು ಊಟ ಮಾಡ್ಕೊಳ್ಳಿ ಅಂತ ನಾವು ಹೇಳಿದ್ವಿ. ಸೊ ಅದು ನೀವು ನೋಡ್ತಾ ಇರ್ಬೋದು ಅಡುಗೆ ಯಾವ್ಯಾವ ರೀತಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅದಾದಮೇಲೆ ನೆಕ್ಸ್ಟ್ ಅವ್ರು ತಿಂದಾದಮೇಲೆ ರೈಸ್ ಮತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ರಲ್ಲ, ಅದನ್ನು ಹಾಕ್ಕೊಡ್ತಾ ಇದ್ದೀನಿ ನನ್ನ ತಂಗಿಗೆ. ಅವಳು ಕೆಳಗೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾಳೆ. ಅವಳಿಗೆ ಕೆಳಗೆ ಕೂತ್ಕೊಂಡು ಊಟ ಮಾಡೋದು ಅಭ್ಯಾಸ ಅಂದರೆ ಆವಾಗಲಿಂದನೂ. ಸೊ ಹಾಗಾಗಿ ಅವಳು ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾಳೆ. ನಮ್ಮ ಮಮ್ಮಿ ಪಾಪ ಮೇಲೆ ಕೂತ್ಕೊಂಡು ಊಟ ಮಾಡ್ತಾಯಿದ್ರು.
ಸೊ ನಿಮ್ಮನೇಲಿ ಯಾವ್ಯಾವ ರೀತಿ ಹಬ್ಬದ ಊಟ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಯಾವ ರೀತಿ ಹಬ್ಬ ಮಾಡಿದ್ರಿ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಫೈನಲ್ ಆಗಿ ನಾವು ಹಬ್ಬದ ದಿನ ಫೋಟೋಸ್ಗಳನ್ನ ತಗೊಂಡಿರೋದು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಫೋಟೋ ತಗೊಂಡಿರೋದು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಾವು ಹೇಗೆ ಕಾಣ್ತಾ ಇದ್ದೀವಿ ಅಂದ್ಬಿಟ್ಟು. ಹಾಗೆ ನಿಮಗೆ vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೊಂದ್ಸಲ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಆ ದೇವರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಯುಗಾದಿ ಹಬ್ಬದಿಂದ ನಿಮ್ಮ ಜೀವನನೇ ಬದಲಾಗಲಿ ಅಂತ ಕೇಳ್ಕೊತೀನಿ. ಬೇವು ಬೆಲ್ಲ ಥರ ಹಾಗೆ ಒಂದೇ ಥರ ಸಮವಾಗಿ ನಿಮ್ಮ ಜೀವನದಲ್ಲಿ ಸಂತೋಷ, ನೆಮ್ಮದಿ ಎಲ್ಲ ಇರಲಿ ಅಂತ ಭಾವಿಸ್ತೀನಿ ಕೂಡ ನಾನು. ಸೊ ಆವಾಗ ತಾನೇ ಜಸ್ಟ್ ನಾನು ಫ್ರೆಶ್ ಅಪ್ ಆಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೆ. ನೀವು ನಿಶು ನೋಡ್ತಾ ಇರ್ಬೋದು ಯಾವ ರೀತಿ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ ಅವನು ಅಂತ ಅಂದ್ಬಿಟ್ಟು. ನಾನು ವೇಲ್ ಮಡಗಿದ್ದೆ, ವೇಲ್ ಎತ್ಕೊಂಡು ಅವನು ಆಟ ಆಡ್ತಾ ಇದ್ದ. ತುಂಬ ನಿದ್ದೆ ಕೂಡ ಬಂದಿತ್ತು, ನಾವು ಮನಿಕೊಂಡ್ವಿ ಕೂಡ, ನಿಶುನು ಕೂಡ ಮಲ್ಕೊಂಡ. ಇದಾಗಿತ್ತು ಯುಗಾದಿ ಹಬ್ಬದ vlog. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.